ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರ ಮನೆಯಲ್ಲಿ ನಿನ್ನೆ ತುಳಸಿ ಪೂಜೆ ಆಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಹೇಗೆ ತುಳಸಿ ಪೂಜೆ ಆಗಿದೆ ಅಂತ ತೋರಿಸಿಕೊಡ್ತೇನೆ ಬನ್ನಿ. ಇದು ನಮ್ಮ ಮನೆಯ ತುಳಸಿ ಕಟ್ಟೆ ನೋಡಿ, ಕ್ಲೀನಾಗಿ ಚೆನ್ನಾಗಿ ಪೇಂಟಿಂಗ್ ಎಲ್ಲ ಆಗಿ ರೆಡಿಯಾಗಿದೆ ಪೂಜೆಗೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದರ ಸುತ್ತ ಈಗ ರಂಗೋಲಿಯನ್ನು ಹಾಕಿದ್ದೇವೆ. ರಂಗೋಲಿಯನ್ನು ಹಾಕಿದರೆ ನಿಜಕ್ಕೂ ತುಂಬಾ ಖುಷಿಯಾಗತ್ತೆ, ನೋಡೋದಕ್ಕೂ ಚಂದ, ಮನಸ್ಸಿಗೊಂದು ಹಿತ ಆಗುತ್ತೆ ಮನೆಯ ಮುಂದೆ ರಂಗೋಲಿ ಎಲ್ಲ ಹಾಕಿದರೆ. ಅದಕ್ಕೋಸ್ಕರ ಪುರಾತನ ಕಾಲದಿಂದ ಮನೆ ಮುಂದೆ ರಂಗೋಲಿಯನ್ನು ಹಾಕಬೇಕಂತ ಹೇಳ್ತಿದ್ರಲ್ವ, ಈಗ ಈ ಜನರಿಗೆ ಅದೆಲ್ಲ ಬಿಟ್ಟೋಗಿದೆ. ಈಗ ರಂಗೋಲಿ ಹಾಕುವಾಗ ಎಣಿಸ್ತದೆ ಹಿರಿಯರು ಅದಕ್ಕೋಸ್ಕರನೇ ಹೇಳ್ತಿದ್ದದ್ದು ಅಂತ. ನೋಡಿ ನಮ್ಮ ತುಳಸಿ ಕಟ್ಟೆ ಈಗ ಹೇಗೆ ಕಾಣ್ತಿದೆ, ತುಳಸಿ ಗಿಡ, ರಂಗೋಲಿ ಎಲ್ಲ ತುಂಬಾ ಖುಷಿಯಾಗುತ್ತೆ ಅಲ್ವಾ? ನಾವು ತುಳಸಿ ಪೂಜೆಯನ್ನು ಸಂಜೆ ಮಾಡೋದು. ಹಣತೆಗಳಲ್ಲಿ ದೀಪಗಳನ್ನು ಇಟ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ತುಂಬಾ ಖುಷಿಯಾಗತ್ತೆ ನನಗಂತೂ. ಹಳೆ ಕಾಲದಲ್ಲಿ ಹೀಗೆ ಹಣತೆಯಲ್ಲೇ ದೀಪಗಳನ್ನು ಉರಿಸ್ತಿದ್ರಲ್ವ. ಈಗಿನ ಕಾಲದಲ್ಲಿ ಎಷ್ಟಕ್ಕೊಂದು ವೆರೈಟೀಸ್ ಬಲ್ಬ್ಗಳು, ಲೈಟ್ಗಳು ಬಂದರೂ ಕೂಡ ಹಣತೆಯ ದೀಪದ ಎದುರಿಗೆ ಅದು ಯಾವುದೂ ಅಲ್ಲ. ಹಣತೆಯ ದೀಪ ಕಣ್ಣಿಗೆ ತುಂಬಾ ತಂಪು, ಮನಸ್ಸಿಗೆ ಹಿತ ಕೊಡುತ್ತಲ್ವ. ಅದಕ್ಕೋಸ್ಕರ ಹಳೆಯ ಕಾಲದ ಕೆಲವೊಂದು ಆಚರಣೆಗಳುಂಟಲ್ವ, ತುಂಬಾ ಚೆನ್ನಾಗಿರುತ್ತೆ. ಈಗ ನನ್ನಮ್ಮ ಪೂಜೆಯನ್ನು ಮಾಡ್ತಾರೆ ಪ್ರಸಾದಕ್ಕೋಸ್ಕರ. ತುಳಸಿ ಪೂಜೆಗೆ ಯಾವಾಗಲೂ ಕಡಲೆಯ ಉಸುಳಿ ಮತ್ತು ಹೆಸರು ಬೇಳೆಯ ಸ್ವೀಟನ್ನು ಮಾಡಿರ್ತೇವೆ. ಮೊದಲನೇದಾಗಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಿ, ಅದರ ನಂತರ ಹೂವುಗಳನ್ನೆಲ್ಲ ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಮತ್ತು ಹತ್ತಿಯಿಂದ ಹಾರಗಳನ್ನು ಮಾಡಿರ್ತೇವೆ. ಅದನ್ನು ಕೂಡ ಹೂವಿನ ಜೊತೆಗೆ ತುಳಸಿ ಗಿಡಕ್ಕೆ ಹಾಕಿರ್ತೇವೆ. ಅದರೊಟ್ಟಿಗೆ ನೆಲ್ಲಿಕಾಯಿಯ ಸಣ್ಣ ಗಿಡವನ್ನು ಕೂಡ ಇಟ್ಟಿರ್ತಾರೆ. ಹಾಗೆ ಇಡೋದಕ್ಕೆ ಸಾಂಪ್ರದಾಯಿಕವಾಗಿ ಕಾರಣಗಳಿವೆ. ಈಗ ಅಮ್ಮ ಪೂಜೆಯನ್ನು ಮಾಡ್ತಾರೆ. ಕೆಲವರ ಮನೆಯಲ್ಲಿ ಪೂಜಾರಿಗಳು ಬಂದುಬಿಟ್ಟು ಪೂಜೆ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಸಿಂಪಲ್ಲಾಗಿ ಮನೆ ಜನವೇ ಪೂಜೆ ಮಾಡೋದು. ಹಾಗೆ ನಮ್ಮ ಮನೆಯಲ್ಲಿ ಅಮ್ಮ ಪೂಜೆ ಮಾಡಿದ್ದಾರೆ. ಹತ್ತಿಯ ಹಾರದ ಬಗ್ಗೆ ಹೇಳಿದ್ನಲ್ವ, ನೋಡಿ ಇದೇ ನೆಲ್ಲಿಕಾಯಿ ಗಿಡ ಕೂಡ ಅದರೊಟ್ಟಿಗಿದೆ. ಹತ್ತಿಯ ಹಾರವನ್ನು ಯಾವ ರೀತಿಯಲ್ಲೂ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ ಕೆಲವರು. ನಾವು ಸಿಂಪಲ್ಲಾಗಿ ಮಾಡಿದ್ದೇವೆ. ನೋಡಿ ನೆಲ್ಲಿಕಾಯಿ ಗಿಡ ಕೂಡ ಕಾಣ್ತಿದೆ ಪಕ್ಕದಲ್ಲಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ತುಳಸಿ ಕಟ್ಟೆ, ತುಳಸಿ ಗಿಡ ಎಲ್ಲ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ.
ಸೊ ನೋಡಿದ್ರಲ್ವ ಸ್ನೇಹಿತರೆ, ನಮ್ಮ ಮನೆಯ ತುಳಸಿ ಪೂಜೆ ಹೇಗಿತ್ತು ಅಂತ ತೋರಿಸಿದ್ದೇನೆ. ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದೇವೆ, ಹೇಗೆಲ್ಲ ಇತ್ತು ಅಂತ ನೋಡಿದ್ದೀರಾ. ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಹೇಳಿ ನಿಮ್ಮ ಮನೆಯ ಪೂಜೆ ಹೇಗಿತ್ತು ಅಂತ ನನಗೂ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.